ಡಾಕ್ಟರ್ ಎಸ್ ಗೋಪಾಲ್ ರಾಜು ಕಾಲೇಜು ಹಿಂಭಾಗದಲ್ಲಿ 1.19 ಕೋಟಿ ವೆಚ್ಚದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ರಂಗಮಂದಿರ ನಿರ್ಮಾಣಕ್ಕೆ ಶಾಸಕ ಬಿ ಶಿವಣ್ಣರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇನ್ನು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಸುಧಾ ವಿ ನಿರಂಜನ್, ಉಪಾಧ್ಯಕ್ಷೆ ಭುವನ ದಿನೇಶ್, ಪುರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎನ್ ಎಸ್ ಪದ್ಮನಾಭ, ನಾಮನಿರ್ದೇಶಕರಾದ ಲೋಕೇಶ್ ಗೌಡ, ಡಾಕ್ಟರ್ ಎಸ್ ಗೋಪಾಲರಾಜು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಮಕೃಷ್ಣ, ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಾಮಕೃಷ್ಣಪ್ಪ, ಇಂಜಿನಿಯರ್ ಮುನಿಯಪ್ಪ ಉಪಸ್ಥಿತರಿದ್ದರು.
ಇದು ಸ್ವರ್ಣ ಭವನ ಏನಿದೆ ಆ ಥರ ಬರಬೇಕು, ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತದೆ. ಅದಕ್ಕೆ ಇವತ್ತು ನಾವು ಗುದ್ದಲಿ ಪೂಜೆ ಮಾಡಿದ್ದೀವಿ. ಅದನ್ನು ಜಾಗ ಅಲ್ಲಿ ಸ್ವಲ್ಪ, ಯಾಕಂದರೆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಆಟಗಳಾಡೋದಕ್ಕೆಲ್ಲ ತೊಂದರೆ ಆಗಬಾರ್ದು ಅಂತ ನೋಡಿ, ಅದನ್ನು ನೋಡಿ ಮತ್ತು ಇಲ್ಲಿ ಎಂಟ್ರೆನ್ಸು ಸ್ವಲ್ಪ ನೋಡಿಕೊಂಡು ಅದನ್ನು ಮಾಡೋಣ ಅಂತ ಅಷ್ಟೆ.
ಈಗ ಸ್ವರ್ಣ ಭವನ ಶೀಟ್ ಇತ್ತು, ಸುರಿತಿತ್ತು. ಅದೇ ಥರ ಏನಾದರೂ ರಂಗಮಂದಿರ ಏನಾದರೂ ಮೋಲ್ಡರ್ಸ್.
ಇವಾಗೆಲ್ಲ ರೆಡಿ ಆಗ್ತಾಯಿದೆಯಲ್ಲ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ಆಮೇಲೆ. ಹಾಂ, ಓಕೆ.
ಕಾಲೇಜು ಗೋಪಾಲರಾಜು ಕಾಲೇಜ್ ಏನಿದೆ ಅಲ್ಲಿ 1.5 ಕೋಟಿ ವೆಚ್ಚದಲ್ಲಿ ಒಂದು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಏನು ಸ್ವರ್ಣ ಭವನ ಇತ್ತು, ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಗೋಪಾಲರಾಜು ಕಾಲೇಜಲ್ಲಿ ಮಕ್ಕಳಿಗೆಲ್ಲ ಒಂದು ಆಡಿಟೋರಿಯಂ ಇರಲಿಲ್ಲ, ತೊಂದರೆ ಆಗ್ತಾಯಿತ್ತು. ಅದಕ್ಕೆ ನಮ್ಮ ಪ್ರಿನ್ಸಿಪಲ್ ಆಗ್ಬೋದು ಮತ್ತೆಲ್ಲ ಕೇಳಿಕೊಂಡಾಗ ಶಾಸಕರು ಅದನ್ನು ಈಗ 1.5 ಕೋಟಿ ವೆಚ್ಚದಲ್ಲಿ ಮಾಡಿಕೊಡ್ತೀನಿ ಅಂತ ಈಗ ಭೂಮಿ ಪೂಜೆ ಇತ್ತು, ಅದಕ್ಕೆಲ್ಲ ಎಲ್ಲರೂ ಬಂದಿದ್ದರು. ಮತ್ತು ಮುಂದಿನ ದಿನಗಳಲ್ಲಿ ಏನು ಸ್ವರ್ಣ ಭವನ ಏನಿದೆ ಅದು ರಿಪೇರಿ ಆಗಿತ್ತು. ಈಗಾಗಲೇ ನಾವು ಶಾಸಕರನ್ನ ಕರ್ಕೊಂಡೋಗಿ ನೋಡಿದಾಗ ಅದನ್ನು ಸಹ ಈಗ ಏನೋ ಒಂದು ಶಿಥಿಲ ಆಗಿರೋದನ್ನೆಲ್ಲ ರೆಡಿ ಮಾಡಿ ಮತ್ತು ಅದನ್ನೊಂದು ಒಳ್ಳೆಯ ರೀತಿಯಲ್ಲಿ ಅದಕ್ಕೆ ಇದು ಕೊಡಬೇಕು ಅಂತ ಹೇಳಿದಾಗ ಅವ್ರು ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಕೆಲವೇ ದಿನದಲ್ಲಿ ಅದು ರೆಡಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.